ಎಲ್ಲರಿಗೂ ನಮಸ್ಕಾರ. ಇಂದಿನ ವಿಡಿಯೋವಿನಲ್ಲಿ ಈ ರೀತಿ ಕಾಣಿಸ್ತಿರುವಂತಹ ಸೀನಿಂದ ಈ ರೀತಿ ಕಾಣಿಸುವಂತಹ ಸೀನ್ಗೆ ತಗೊಂಡು ಹೋಗೋದು ಹೇಗೆ ಅನ್ನುವಂಥದ್ದನ್ನ ತೋರಿಸ್ಕೊಡ್ತೇನೆ. ನನ್ನ ಹೆಸರು ಡಾಕ್ಟರ್ ಶ್ರೀಹರಿ ಕುಲಕರ್ಣಿ. ವಿಡಿಯೋಗೆ ಸ್ವಾಗತ. ಯಾವುದೇ ಒಂದು ಸೀನ್ ಚೆನ್ನಾಗಿ ಕಾಣಿಸ್ಬೇಕಾದ್ರೆ ಅದಕ್ಕೆ ಬೇಕಾಗುವಂಥದ್ದು ಎರಡು ತುಂಬಾ ಇಂಪಾರ್ಟೆಂಟ್ ವಿಷಯ ಇರುತ್ತೆ. ಮೊದಲನೇದು Lighting ಮತ್ತು ಎರಡನೇದು ಸೌಂಡ್. ಸೊ Lighting ಅಂತಂದ್ರೆ ಬೆಳಕು. ಬೆಳಕು ಅಂತಂದ್ರೆ ನಮ್ಮ ಸೀನಿನಲ್ಲಿ ಯಾವ ರೀತಿ ನಾವು ಬೆಳಕನ್ನು ಉಪಯೋಗಿಸಿಕೊಂಡು ಒಂದು ಕಥೆಯನ್ನ ಹೇಳ್ತೇವೆ ಅನ್ನುವಂಥದ್ದನ್ನ ಈ ವಿಡಿಯೋನಲ್ಲಿ ತಿಳ್ಕೊಳ್ಳೋಣ. ಒಂದು ಟಾಕಿಂಗ್ ಹೆಡ್ ಸೀನ್ ನ ವಿಚಾರಕ್ಕೆ ಬಂದಾಗ, ಅಂದ್ರೆ ಒಬ್ಬ ಮನುಷ್ಯ ನಿಂತು ಕ್ಯಾಮೆರಾದ ಮುಂದೆ ನಿಂತು ಮಾತಾಡುವಂತಹ ಒಂದು ಸೀನ್ ತಗೊಳ್ಳುವಾಗ ಆ ಸೀನಿನಲ್ಲಿ ಮೂರು ಇಂಪಾರ್ಟೆಂಟ್ ಲೈಟ್ಗಳಿರುತ್ತೆ. ಆ ಲೈಟ್ಗಳಲ್ಲಿ ಮೊದಲನೇದ್ದು ಕೀ ಲೈಟ್. ನಮ್ಮ ಮುಖದ ಮೇಲೆ ಡೈರೆಕ್ಟ್ ಆಗಿ ಬೀಳುವಂತಹ ಬ್ರೈಟ್ ಸೋರ್ಸ್ ಆಫ್ ಲೈಟ್ ನಾವು ನಾವು ಕೀ ಲೈಟ್ ಅಂತ ಹೇಳ್ತೇವೆ. ಯಾವುದೇ ಕಾರಣಕ್ಕೂ ಈ ಲೈಟು ಪಿನ್ ಪಾಯಿಂಟ್ ಸೋರ್ಸ್ ಆಗಿ ಇರಬಾರ್ದು. ಅಂದ್ರೆ ನಿಮ್ಮ ಫೋನಿನ ಟಾರ್ಚ್ ಆಗಿರ್ಬೋದು ಅಥವಾ ಒಂದು ಬ್ಯಾಟರಿ ಟಾರ್ಚ್ ಆಗಿರ್ಬೋದು, ಇದನ್ನ ಯೂಸ್ ಮಾಡಿದ್ರೆ ಅದು ತುಂಬಾ ಹಾರ್ಶ್ ಲೈಟ್ ಬಿಡುತ್ತೆ. ಅದಕ್ಕೆ ನಾವು ಸಾಫ್ಟ್ ಲೈಟ್ ನ ಯೂಸ್ ಮಾಡ್ಬೇಕಾಗತ್ತೆ. ಯಾವುದೇ ಸಾಫ್ಟ್ ಲೈಟ್ಗೆ ನೀವು ಎರಡು ರೀತಿಯಾಗಿ ನೋಡ್ಬೋದು. ಒಂದು ದೊಡ್ಡ ಸಾಫ್ಟ್ ಬಾಕ್ಸ್ ರೀತಿಯಾದಂತಹ ಒಂದು ಲೈಟ್ ನ ನೋಡ್ಬೋದು, ಇಲ್ಲವಾದಲ್ಲಿ ಡಿಫ್ಯೂಸ್ ಲೈಟ್ ಅಂತಂದ್ರೆ ಲೈಟ್ ತುಂಬಾ ಶಾರ್ಪ್ ಆಗಿ ತೀಕ್ಷ್ಣವಾಗಿ ಇರದೇ ಇರುವಂತಹ ಒಂದು ಲೈಟ್ ನ ತಗೊಂಡ್ರೆ ಆ ರೀತಿಯಾದಂತಹ ಒಂದು ಲೈಟ್ ಸೋರ್ಸ್ ನ ಕೀ ಲೈಟ್ ಸೋರ್ಸ್ ಆಗಿ ಉಪಯೋಗಿಸಬಹುದು. ಉದಾಹರಣೆಗೆ ಈ ವಿಡಿಯೋ ಅಲ್ಲಿ ನಾನು ನಿಮ್ ಜೊತೆ ಮಾತಾಡುವಾಗ ಯೂಸ್ ಮಾಡ್ತಿರುವಂತಹ ಕೀ ಲೈಟ್ ಇಲ್ಲಿ ಸೈಡ್ ಅಲ್ಲಿ ಇದೆ. ಇಲ್ಲಿ ಕಾಣಿಸ್ತಿರುವಂತದ್ದು ಕೀ ಲೈಟ್ ನಲ್ಲಿ ಬೀಳ್ತಿರುವಂತಹ ಲೈಟ್. ಈ ಲೈಟ್ ಅನ್ನ ಆನ್ ಮಾಡಿದಾಗ ಯಾವ ರೀತಿ ಕಾಣುತ್ತೆ ನೋಡಿ. ಇದು ನಮ್ಮ ಕೀ ಲೈಟ್ ಆಗಿದೆ. ಕೀ ಲೈಟ್ ಸ್ವಲ್ಪ ಬ್ರೈಟ್ ಸೋರ್ಸ್ ಇದ್ರೂನು ಸಾಫ್ಟ್ ಲೈಟ್ ಆಗಿ ಬರುತ್ತೆ. ಕೀ ಲೈಟಿನ ಅಡ್ವಾಂಟೇಜ್ ಏನು ಅಂತಂದ್ರೆ ನಿಮ್ಮ ಮುಖದ ಮೇಲೆ ಲೈಟ್ ಅನ್ನ ಬಿಡೋದಷ್ಟೇ ಅಲ್ಲದೆ ಒಂದು ಸೈಡಿನಲ್ಲಿ ಆಪೋಸಿಟ್ ಸೈಡಿನಲ್ಲಿ ಶ್ಯಾಡೋನ ಕ್ರಿಯೇಟ್ ಮಾಡುತ್ತೆ. ಈ ವಿಡಿಯೋನಲ್ಲಿ ನೋಡ್ತಿರ್ಬೋದು, ನನ್ನ ಎಡಭಾಗಕ್ಕೆ ಶ್ಯಾಡೋ ಪಾರ್ಟ್ ಇದೆ ಮತ್ತು ನನ್ನ ಬಲಭಾಗದಲ್ಲಿ ಬ್ರೈಟ್ ಲೈಟ್ ಬಂದು ಮುಖದ ಮೇಲೆ ಬೀಳುತ್ತಿದೆ. ಈ ರೀತಿಯಾದಂತಹ ಕೀ ಲೈಟ್ ನ ಉಪಯೋಗಿಸಿಕೊಂಡು ಅಷ್ಟೇ ನಾವು ವಿಡಿಯೋ ತೆಗೆದ್ರೆ ಆ ವಿಡಿಯೋಗಳಲ್ಲಿ ಸೀರಿಯಸ್ ಲುಕ್ ಅನ್ನು ನಾವು ಕೊಡಬಹುದು.
ಕಶ್ಯಪ ಬ್ರಹ್ಮನ ಮಗ, ದಿತಿಗರ್ಭ ಸಂಜಾತ, ಚತುರ್ಮುಖ ಬ್ರಹ್ಮನ ಮೊಮ್ಮಗ.
Suleiman, Suleiman, Suleiman! Who is this bloody Suleiman, I say?
ನಾನ್ ಚತುರ್ದಶ ಭುವನ ಭಯಂಕರನಾದ ಲಂಕೇಶ್ವರ ರಾವಣ.
ಅಷ್ಟೇ ಅಲ್ಲದೆ ನಾವು ಆ ಲೈಟ್ ಸೋರ್ಸಿನ ಕಲರ್ನ ಚೇಂಜ್ ಮಾಡಿ ಆ ಕಥೆಗೆ ಬೇರೆ ರೀತಿಯಾದಂತಹ ಭಾವನೆಯನ್ನ ಕೊಡಬಹುದು. ಉದಾಹರಣೆಗೆ ಕೆಂಪು ಬಣ್ಣದ ಲೈಟ್ ಅನ್ನ ಯೂಸ್ ಮಾಡಿದಾಗ ಕೋಪವನ್ನು ನಾವು ಅದರಲ್ಲಿ ತೋರಿಸಬಹುದು.
ಹೊಂಚು ಹಾಕಿ ಸಂಚು ಮಾಡಿ ವಂಚನೆಯಿಂದ ನಮ್ಮ ರಾಜ್ಯವನ್ನು ಕಬಳಿಸಿ ಮೆರೆಯುತ್ತಿರುವ ಶಿವಸ್ಕಂದವರ್ಮ.
ವಾರ್ಮ್ ಕಲರ್ ಆಗಿರುವಂತಹ ಅಂದ್ರೆ ಹಳದಿ ಬಣ್ಣದ ಒಂದು ಲೈಟ್ ಅನ್ನು ನಾವು ಯೂಸ್ ಮಾಡಿದಾಗ ಮೃದುವಾದಂತಹ ಭಾವನೆಯನ್ನ ನಾವು ತೋರಿಸಬಹುದು.
ಕಮಲೇ ಕಮಲೋತ್ಪತ್ತಿ ಶ್ರೂಯತೆ ನ ಚ ದೃಶ್ಯತೆ.
ಈಗ ಮುಂದಿನ ಲೈಟ್ಗೆ ಬರೋಣ. ಈ ಲೈಟ್ ನ ಹೆಸರು ಫಿಲ್ ಲೈಟ್ ಅಂತ ಹೇಳಿ.
ಕೀ ಲೈಟ್ ನಿಂದ ಬರುವಂತಹ ಲೈಟಿನ ಆಪೋಸಿಟ್ ಸೈಡಿನಲ್ಲಿ ಯೂಸ್ ಮಾಡುವಂತಹ ಒಂದು ಲೈಟ್ ನ ಫಿಲ್ ಲೈಟ್ ಅಂತ ಹೇಳ್ತೇವೆ. ಈ ಲೈಟಿನ ಕೆಲಸ ಮುಖ್ಯವಾಗಿ ಏನು ಅಂತಂದ್ರೆ, ಕೀ ಲೈಟ್ ನಿಂದ ಬರುವಂತಹ ಶ್ಯಾಡೋವಿನ ಭಾಗ ಏನಿದೆ ಆ ಭಾಗದಲ್ಲಿ ಲೈಟ್ ಅನ್ನ ಫಿಲ್ ಮಾಡುವಂತದ್ದೇ ಕೀ ಲೈಟಿನ ಕೆಲಸ. ನನ್ನ ಎಡಭಾಗದಲ್ಲಿ ನಾವು ಫಿಲ್ ಲೈಟ್ ಅನ್ನ ಇಟ್ಟಿದ್ದೇವೆ. ಸೊ ಇದರಿಂದಾಗಿ ಈ ಕಡೆ ಇರುವಂತಹ ಒಂದು ಶ್ಯಾಡೋ ಪಾರ್ಟ್ ಅನ್ನ ಕವರ್ ಮಾಡ್ತಾ ಇದೆ. ಈಗ ಈ ಫಿಲ್ ಲೈಟ್ ಅನ್ನ ಆಫ್ ಮಾಡಿ ಯಾವ ರೀತಿ ಕಾಣಿಸುತ್ತೆ ಅಂತ ನೋಡೋಣ. ಫಿಲ್ ಲೈಟ್ ಅನ್ನ ಆಫ್ ಮಾಡಿದಾಗ ಬರೀ ಕೀ ಲೈಟ್ ಒಂದೇ ಇದ್ದಾಗ ನಿಮ್ಗೆ ಬ್ರೈಟ್ ಸೋರ್ಸ್ ಆಗಿ ಕಾಣಿಸುತ್ತೆ. ಅದೇ ಫಿಲ್ ಲೈಟ್ ಅನ್ನ ನಾವು ಉಪಯೋಗಿಸಿದಾಗ ಆಪೋಸಿಟ್ ಸೈಡ್ ನಲ್ಲಿ ಇರುವಂತಹ ಶ್ಯಾಡೋ ಅನ್ನ ಫಿಲ್ ಮಾಡುತ್ತೆ. ಈ ಒಂದು ರೀತಿಯ ಫಿಲ್ ಲೈಟ್ ಅನ್ನ ಯೂಸ್ ಮಾಡಿದಾಗ ಒಂದು ವಿಡಿಯೋವಿನಲ್ಲಿ ನ್ಯೂಟ್ರಾಲಿಟಿ ಅಂದ್ರೆ ಒಂದು ಸಮತೋಲನವನ್ನ ನಾವು ಸೃಷ್ಟಿಸಬಹುದು. ಇನ್ನು ಮೂರನೇ ಲೈಟಿನ ಹೆಸರು ಬ್ಯಾಕ್ ಗ್ರೌಂಡ್ ಲೈಟ್ ಅಥವಾ ಬ್ಯಾಕ್ ಲೈಟ್ ಅಂತ ಹೇಳಿ. ಈ ಬ್ಯಾಕ್ ಗ್ರೌಂಡ್ ಅಥವಾ ಬ್ಯಾಕ್ ಲೈಟ್ ಅನ್ನುವಂಥದ್ದು ನಿಮ್ಮ ವಿಡಿಯೋನಲ್ಲಿ ಹಿಂದೆ ಕಾಣಿಸುವಂತಹ ಬ್ಯಾಕ್ ಗ್ರೌಂಡ್ ನಲ್ಲಿ ಇರುವಂತಹ ಲೈಟ್ ಆಗಿರುತ್ತೆ. ಈ ಲೈಟಿನ ಮುಖ್ಯ ಗುರಿ ಏನು ಅಂತಂದ್ರೆ, ನಿಮ್ಮ ಫೋರ್ ಗ್ರೌಂಡ್ ಅಂತಂದ್ರೆ ಸಬ್ಜೆಕ್ಟ್ ಏನಿದೆ ಅದಕ್ಕೂ ಮತ್ತು ಬ್ಯಾಕ್ ಗ್ರೌಂಡಿಗೂ ಮಧ್ಯದಲ್ಲಿ ಸೆಪರೇಷನ್ ಅನ್ನ ಒಂದು ಉಂಟು ಮಾಡೋದೇ ಈ ಒಂದು ಬ್ಯಾಕ್ ಲೈಟಿನ ಕೆಲಸ ಆಗಿರುತ್ತೆ. ಅಷ್ಟೇ ಅಲ್ಲದೆ ಬ್ಯಾಕ್ ಗ್ರೌಂಡ್ ಲೈಟ್ ಅನ್ನುವಂಥದ್ದು ನಿಮ್ಮ ಸೀನಿಗೆ ಒಂದು ಇಂಟ್ರೆಸ್ಟಿಂಗ್ ಫೀಚರ್ ನ ಆಡ್ ಮಾಡುತ್ತೆ. ಸೊ ನಿಮಗೆ ಈಗ ಕೀ ಲೈಟ್, ಫಿಲ್ ಲೈಟ್ ಮತ್ತು ಬ್ಯಾಕ್ ಗ್ರೌಂಡ್ ಲೈಟ್ ಅಂದ್ರೆ ಏನು ಅಂತ ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೇನೆ. ಇದೇ ರೀತಿಯಾಗಿ photography ಮತ್ತು videography ಟಿಪ್ಸ್ಗಾಗಿ ಚಾನೆಲ್ನ Follow ಮಾಡಿ, ಲೈಕ್ ಮಾಡಿ ಮತ್ತು ವಿಡಿಯೋ ಇಷ್ಟ ಆಯ್ತು ಅಂತಂದ್ರೆ ನಿಮ್ಮ ಫ್ರೆಂಡ್ಸ್ ಜೊತೆಗೂ share ಮಾಡಿ. ಇನ್ಯಾವುದಾದ್ರೂ ವಿಷಯದ ಬಗ್ಗೆ ತಿಳ್ಕೊಳ್ಬೇಕು ಅಂತಿದ್ರೆ comment ನಲ್ಲಿ ಟೈಪ್ ಮಾಡಿ ವಿಷಯನ ತಿಳಿಸ್ಕೊಡಿ. ನಾನು ನಿಮ್ಮ ಡಾಕ್ಟರ್ Srihari Kulkarni. ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.